ಸರ್ವಕಲ್ಯಾಣ ಸಂಪೂರ್ಣ ಸರ್ವೌಷಧಿ ಸಮನ್ವಿತ ಉಪೋಷ್ಯ ವ್ಯಾಧಿರಹಿತೋ. ಉಪವಾಸದಿಂದ ವ್ಯಾಧಿಗಳು ಇಲ್ಲದಂತಾಗುತ್ತವೆ. ರಹಿತೋ, ರಹಿತ ಅಂದರೆ ಇಲ್ಲದಂತಾಗುತ್ತವೆ. ವೀರ್ಯವಾನ್ ಅಭಿಜಾಯತೆ. ವೀರ್ಯವಾನ್ ಅಂದರೆ ಬಲವಂತರಾಗ್ತೀರಿ, ಬಲಶಾಲಿಗಳಾಗ್ತೀರಿ. ಉಪವಾಸ ಮಾಡೋದ್ರಿಂದ ಶಕ್ತಿ ಗುಂದಲ್ಲ. ಈಗ ಶಕ್ತಿ ಗುಂದಿದೆ ಅಂತ ನಿಮ್ಗೆ ಅನಿಸ್ಬೋದು, ಶಕ್ತಿ ಗುಂದಿದೆ ಅನಿಸ್ಬೋದು, ಅದು ಮಾನಸಿಕ ಅದಷ್ಟೇ, ದೈಹಿಕ ಅಲ್ಲ. ವೀರ್ಯವಾನ್, ವೀರ್ಯವಂತರಾಗ್ತೀರಿ. ಅಭಿಜಾಯತೆ, ವೀರ್ಯವಂತರಾಗ್ತೀರಿ. ನೋಡಿ ಎಷ್ಟು ಚೆನ್ನಾಗಿ ಹೇಳಿದೆ ಮಹಾಭಾರತ. ಆವಾಗ ನೀವು ಕೇಳ್ಬೋದು, ನಮ್ಮ ಶರಣರು ಉಪವಾಸದ ಬಗ್ಗೆ ಏನಾರು ಹೇಳಿದಾರೇನ್ರಿ ಲಿಂಗಾಯತ ಧರ್ಮದಲ್ಲಿ? ಖಂಡಿತ ಹೇಳಿದ್ದಾರೆ. ಆದರೆ ಸಾಂಪ್ರದಾಯಿಕ ಉಪವಾಸವನ್ನು ಖಂಡಿಸಿದರು. ಶಿವರಾತ್ರಿ ಹೆಸರಲ್ಲಿ ಉಪವಾಸ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ತಿಂದು ಆರೋಗ್ಯ ಕೆಡಿಸ್ಕೊಳ್ತಕ್ಕಂಥದ್ದನ್ನು ಶರಣರು ಒಪ್ಪಿಲ್ಲ. ಶರಣರು ಚನ್ನಬಸವಣ್ಣನವರೊಂದು ವಚನ ಬರ್ತದೆ, ಹೊರಗನೆ ಕೊಯ್ದು ಹೊರಗನೆ ಪೂಜಿಸಿ, ಹೊರಗನೆ ಕೊಯ್ದು ಹೊರಗನೆ ಪೂಜಿಸಿದರೆ ಫಲವಿಲ್ಲ, ಪ್ರಯೋಜನವಿಲ್ಲ, ಪರಿಣಾಮ ದೊರಕೊಳ್ಳದು ನೋಡ, ಸುಖ ದೊರಕೊಳ್ಳದು ನೋಡ. ಹಾಗಾದರೆ ಅವರು ಎಂಟು ರೀತಿಯ ಅಂತರಂಗದ ಪುಷ್ಪಗಳನ್ನು ಹೇಳ್ತಾರೆ. ಎಂಟು ರೀತಿಯ ಅಂತರಂಗದ ಪುಷ್ಪಗಳನ್ನು ಹೇಳುವಾಗ ಅದರಲ್ಲಿ ಆರನೆಯ ಪುಷ್ಪ ಯಾವುದು ಹೇಳ್ತಾರೆ ಚನ್ನಬಸವಣ್ಣ ಅಂದರೆ, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿಯಾಗಿರ್ಬೋದು ಷಷ್ಟಮ ಪುಷ್ಪ, ಆರನೇ ಹೂವದು. ಹಾಗಾದರೆ ಉಂಡು ಉಪವಾಸಿ ಅಂದರೆ ಏನು? ಶರಣರು ಪ್ರಾಯಶಃ ನಮ್ಮಂಗೆ ನಿಮ್ಮಂಗೆ ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ಮತ್ತು ಸ್ನ್ಯಾಕ್ಸು, ಮತ್ತೊಂಬತ್ತುವರೆಗೆ ಟಿ ವಿ ನೋಡ್ಕೊಂತ ಊಟ ಹಿಂಗೆ ಮಾಡಿಲ್ಲ ಶರಣರು. ಪ್ರಾಯಶಃ ನನಗನ್ನಿಸ್ದಂಗೆ ಮೋಳಿಗೆ ಮಾರಯ್ಯನವರು, ಮಾದಾರ ಚೆನ್ನಯ್ಯನವರು ಅವರೆಲ್ಲ ಹನ್ನೆರಡು ಗಂಟೆವರೆಗೂ, ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ಏನೂ ಪ್ರಸಾದನೇ ತಗೊತಿರ್ಲಿಲ್ಲ ಅನಿಸುತ್ತೆ. ಬೆಳಗ್ಗೆ ಲಿಂಗ ಪೂಜೆ ಮಾಡಿಕೊಂಡು ಪಾದೋದಕ ಸ್ವೀಕರಿಸಿ ಹೊರಟ್ರೆ, ಕಾಯಕ ಮುಗಿಸ್ಕೊಂಡು ಹನ್ನೆರಡು ಗಂಟೆಗೆ ಬಂದು ಲಿಂಗ ಪೂಜೆ ಮಾಡಿಕೊಂಡು ಆವಾಗ ಪ್ರಸಾದ ಸ್ವೀಕರಿಸ್ತಿದ್ರು. ಅಂಬಲಿ, ಅಂಬಲಿಯೇ ಅಮೃತ ಅನ್ನ ಅವರಿಗೆ. ಮತ್ತೆ ಇದು ಉಪವಾಸ ಅಲ್ವೇನಿದು? ಉಪವಾಸ. ನಾವೊಂದು ಏಳೆಂಟು ಐಟಮ್ಸ್ ಮಾಡಿಸ್ಕೊಂಡು, ಹತ್ತು ಐಟಮ್ ಮಾಡ್ಕೊಂಡು, ಹದಿನೈದು ಐಟಮ್ ಮಾಡ್ಕೊಂಡು ಉಂಡು ಉಪವಾಸ, ಗೊತ್ತಾಯ್ತಾ? ಹಿಂಗಂದರೆ ಯಾವಾಗ ನಮಗೆ ಉಪವಾಸ ಆಗಬೇಕು, ಯಾವಾಗ ಆರೋಗ್ಯ ಚೆನ್ನಾಗಾಗಬೇಕು? ಆದ್ದರಿಂದ ಬಂಧುಗಳೇ, ಶರಣರು ತುಳಿದದ್ದು ಉಪವಾಸದ ಮಾರ್ಗವೇ. ಮಹಾದೇವಿ ಅಕ್ಕನೊಂದು ವಚನ ಬರ್ತದೆ, ಹಸಿವೆಯೇ ನೀನು ನಿಲ್ಲು ನಿಲ್ಲು, ಇನ್ನು ಮುಂದಿನೆಲ್ಲ ನಿಮಗೆ ಗೊತ್ತಿದೆ, ನಾನು ಹೇಳಬೇಕಾಗಿಲ್ಲ ಅಲ್ವಾ? ಇವನ್ನೆಲ್ಲ ನಿಲ್ಲಿಸ್ಬೇಕಾದ್ರೆ ಮನೆ ಮನೆ ತಪ್ಪದೆ ಕೈಯೊಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದಡೆ ಇಕ್ಕದಂತೆ ಮಾಡಯ್ಯ. ನೀವೇನಂತ ಕೇಳ್ಕೊಂತಿದ್ರಿ? ಯಪ್ಪ ದೇವರೇ ಬಸವಣ್ಣ, ನೀನೇನಾರ ಕಲ್ಯಾಣದಾಗ ಹುಟ್ಟಿದ್ದು ಸತ್ಯನೇ ಆದರೆ ನನಗೆ ಬೇಡಲಾರ್ದಂಗೆ ಮಾಡು. ನೀವು ಕೇಳ್ತೀರಿ, ನಾನು ಕೇಳ್ತೀನಿ, ಹೌದಿಲ್ಲ? ಆದ್ರೆ ಮಹಾದೇವಿ ಅಕ್ಕ ಕೇಳಿದ್ದು ಒಂದೇ ಮನೆಗೆ ಭಿಕ್ಷೆ ಸಿಗಲಿಲ್ಲ ಮಹಾದೇವಿ ಅಕ್ಕನಿಗೆ. ಮಹಾದೇವಿ ಅಕ್ಕ ನಮ್ಮಂಗೆ ನಿಮ್ಮಂಗೆ ಬಡವರಲ್ಲ ಅವರು, ಬಹಳ ಶ್ರೀಮಂತರು. ಓಂಕಾರ ಶೆಟ್ಟರು, ರತ್ನಪಡಿ ವ್ಯಾಪಾರಿ ಅವರು, ಮುತ್ತು ರತ್ನಗಳ ವ್ಯಾಪಾರ ಮಾಡ್ತಿದ್ರು. ಒಬ್ಬಳೇ ಮಗಳು, ಕಲ್ಯಾಣದ ತನಕ ಪಲ್ಲಕ್ಕಿಯಲ್ಲಿ ಮೇನೆಯಲ್ಲಿ ಕಳಿಸೋ ಶಕ್ತಿ ಇತ್ತು ಅವರಿಗೆ. ಆದರೆ ಮಹಾದೇವಿ ಅಕ್ಕನ ವೈರಾಗ್ಯ, ಅದು ಉಪವಾಸದ ಮಾರ್ಗ. ಅಲ್ಲಮ ಪ್ರಭುಗಳೊಂದು ವಚನದಲ್ಲಿ ಹೇಳ್ತಾರೆ, ಉಗುಳ ನುಂಗಿ ಹಸಿವ ಕಳೆದು ತೆವರ ಮಲಗಿ ನಿದ್ರೆಗೈದು ನೋಡಿ ನೋಡಿ ಸುಖಂ ಬಡುತ್ತಿದ್ದೇನೆಯ್ಯ. ನೋಡಿ, ಉಪ ಊಟ ಸಿಗಲಾರ್ದಾಗ ಅಲ್ಲಮ ಪ್ರಭುದೇವರು ಉಗುಳ ನುಂಗಿ ಹಸಿವನ್ನು ಕಳೆದಿದ್ದೀನಿ ನಾನು ಅಂತ ಹೇಳ್ತಾರೆ. ಅಂದರೆ ಮತ್ತಿದು ಉಪವಾಸದ ಮಾರ್ಗ ಅಲ್ಲೇನಿಲ್ಲ. ನಮ್ಮಂಗೆ ನಿಮ್ಮಂಗೆ ಸಿಕ್ಕಾಪಟ್ಟೆ ಉಂಡು ಅಲ್ಲಮ ಪ್ರಭುಗಳು ಸಾಧನೆ ಮಾಡೋಕ್ಕಾಗ್ತಿತ್ತ? ಬಯಲು ಕಾಯಿಸಿದ್ದವ್ರು ಆಗ್ತಿದ್ರ? ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ಶರಣರು ಮಾಡಿದ್ದು ನಡೆ ಚೆನ್ನ, ನುಡಿ ಚೆನ್ನ, ಹಾಲ ನೇಮ, ಹಾಲ ಕೆನೆಯ ನೇಮ, ಕೆರೆ ತಪ್ಪಿದ ಒಳಗೆ ಕಿಚ್ಚಡಿಯ ನೇಮ, ಬೆಲ್ಲದ ನೇಮ, ಬೆಣ್ಣೆಯ ನೇಮ, ಅಂಬಲಿಯ ನೇಮದವರ ನಾರನೂ ಕಾಣಿನು. ಕೂಡಲ ಸಂಗಮದೇ ಕೂಡಲ ಸಂಗನ ಮಹಾಮನೆಯಲ್ಲಿ ಅಂಬಲಿಯ ನೇಮದಾತ ನಮ್ಮ ಮಾದಾರ ಚೆನ್ನಯ್ಯ. ಮಾದಾರ ಚೆನ್ನಯ್ಯನವರು ಹಿರಿಯ ಶರಣರೇನಲ್ಲ, ಬಸವಣ್ಣವ್ರ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂದ ಕೂಡಲೇ ಅವ್ರಿಗೆ ವಯಸ್ಸಾಗ್ಬಿಟ್ಟಿತ್ತು, ಅಪ್ಪ ಸ್ಥಾನದಲ್ಲಿ ಇಟ್ಟಿದ್ರು ಬಸವಣ್ಣನು. ಡೋಹರ ಕಕ್ಕಯ್ಯನ ದೊಡ್ಡಪ್ಪ ಅಂತಂದ ಕ್ಷಣಕ್ಕೆ ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ ಅಂದರೆ ಡೋಹರ ಕಕ್ಕಯ್ಯ ಬಸವಣ್ಣವ್ರಿಗಿಂತ ಹಿರಿಯರಲ್ಲ. ಬಸವಣ್ಣವ್ರಿಗೆ ಬಸವಣ್ಣವರೇ ಡೋಹರ ಕಕ್ಕಯ್ಯನವ್ರಿಗೆ ದೀಕ್ಷೆ ಕೊಟ್ಟಿದ್ದು, ಬಸವಣ್ಣವರೇ ಮಾದಾರ ಚೆನ್ನಯ್ಯನವ್ರಿಗೆ ಲಿಂಗ ಕೊಟ್ಟಿದ್ದು. ಅರ್ಥ ಆಯ್ತಾ? ಆ ಲಿಂಗ ಕೊಟ್ಟ ಶಿಷ್ಯರಲ್ಲೂ ಅಪ್ಪ ಬಪ್ಪನನ್ನು ಕಂಡರು ಬಸವಣ್ಣವರು. ಇದು ವಚನಾಂಕಿತಗಳ ವೈಶಿಷ್ಟ್ಯದಲ್ಲಿ ಬರ್ತದೆ. ಹೇಗೆ ಅವರೆಲ್ಲರೂ ಕಲ್ಯಾಣದಲ್ಲಿದ್ದರು ಅದೆಲ್ಲ ಬರ್ತದೆ. ಆ ಪುಸ್ತಕದ ಬಿಡುಗಡೆಗಾಗಿ ಕಾಯಿರಿ.